ನಮಸ್ಕಾರ ಸ್ನೇಹಿತರೆ, ಇವತ್ತು ನಮ್ಮ ಮೆಣಸಿನಕಾಯಿ ತೋಟಕ್ಕೆ ಮತ್ತೊಂದು ಬೆಸ್ಟ್ ಕಾಂಬಿನೇಷನ್ ಔಷಧಿಗಳ ಸ್ಪ್ರೇ ಮಾಡ್ತಾ ಇದ್ದೀವಿ. ಏಕೆಂದರೆ ವಾತಾವರಣದಲ್ಲಿ ಏರುಪೇರಿನಿಂದ ಈಗಾಗಲೇ ಯೆಲ್ಲೋ thrips ಈಗಾಗಲೇ ಅಟ್ಯಾಕ್ ಆಗಿದೆ. ಇದರ ನಿವಾರಣೆಗೆ ಈಗಾಗಲೇ ಗ್ರೇಸಿಯಾ ಮತ್ತು ಅಗ್ರೋಮನ್ ಮ್ಯಾಕ್ಸ್ ಸ್ಪ್ರೇ ಮಾಡಿದ್ದೀನಿ. ಅದರ ವಿಡಿಯೋ ನಮ್ಮ ಚಾನಲ್ನಲ್ಲಿ ಈಗಾಗಲೇ ಇದೆ. ಅದರ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಕೊಟ್ಟಿರ್ತೇನೆ, ಅದನ್ನು ಕೂಡ ನೀವು ನೋಡ್ಬೋದು. ಸ್ನೇಹಿತರೆ, ಇವತ್ತು ನಾವು ಮೆಣಸಿನಕಾಯಿ ಗಿಡದ ಚಿಗುರೆಲೆಗಳಲ್ಲಿ ಮುದುರು ಕಂಡು ಬಂದಿದೆ. ಅದರ ನಿವಾರಣೆಗೆ ಮತ್ತು ಗಿಡದಲ್ಲಿ ಅಧಿಕ ಕೊಂಬೆಗಳು ಬರಲು ಒಂದು ಉತ್ತಮವಾದ ಕಾಂಬಿನೇಷನ್ ಔಷಧವನ್ನು ಸ್ಪ್ರೇ ಮಾಡ್ತಾ ಇದ್ದೀವಿ. ಆ ಕಾಂಬಿನೇಷನ್ ಯಾವುದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ಈ ವಿಡಿಯೋಗೆ ಲೈಕ್ ಮಾಡಿ, ತಪ್ಪದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಸ್ನೇಹಿತರೆ, ನಮ್ಮ ಔಷಧಗಳ ಕಾಂಬಿನೇಷನ್ನಲ್ಲಿ ಮೊದಲನೇ ಪ್ರಾಡಕ್ಟ್ ಅಥವಾ ಔಷಧಿ ಬಂದು ಸಿಂಜೆಂಟಾ ಅವರ simodis. ಇದೊಂದು ಬ್ರಾಡ್ ಸ್ಪೆಕ್ಟ್ರಮ್ ಇನ್ಸೆಕ್ಟಿಸೈಡ್, ಅಂದರೆ ಹೆಚ್ಚು ದಿನ ಗಿಡದ ಮೇಲೆ ಕೆಲಸ ಮಾಡುವ ಔಷಧಿ ಮತ್ತು ಕಾಂಟ್ಯಾಕ್ಟ್ ಇನ್ಸೆಕ್ಟಿಸೈಡ್ ಇದಾಗಿದೆ. ಇದರೊಳಗೆ ಹೊಸ ಟೆಕ್ನಿಕಲ್ ಆದ isocycloseram 9.20 WW ರೂಪದಲ್ಲಿರುತ್ತದೆ. ಈ ಸಮಯದಲ್ಲಿ ಇದನ್ನು ಯಾಕೆ ಸ್ಪ್ರೇ ಮಾಡಬೇಕಂದ್ರೆ, ಇದು ಮೆಣಸಿನಕಾಯಿ ಗಿಡದ ಎಲೆಗಳ ಮುದುರಿಗೆ ಕಾರಣವಾಗುವ ಎಲ್ಲ ರೀತಿಯ thrips ಅಂದರೆ black thrips, yellow thrips, red mites, ಕೆಂಪು ಜಿಗಿ ಮತ್ತು ಗಿಡದ ಕಾಯಿ ಬಿಟ್ಟಿದ್ರೆ ಕಾಯಿ ಕೊರಕವನ್ನು ಕೂಡ ಇದು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಅದರ ಜೊತೆಯಲ್ಲಿ ಮೆಣಸಿನಕಾಯಿ ಗಿಡದ ಚಿಗುರ ಎಲೆಗಳನ್ನು ಒಳ್ಳೆ ನೈಸಾಗಿ ಮಾಡುತ್ತದೆ. ಇದನ್ನು ಸ್ಪ್ರೇ ಮಾಡಿದ 15ರಿಂದ 20 ದಿನದವರೆಗೆ ಯಾವುದೇ ರೀತಿಯ thrips ಗಿಡಕ್ಕೆ ಅಟ್ಯಾಕ್ ಮಾಡುವುದಿಲ್ಲ. ಇದು ಒಂದು ಸ್ಲೋ ಪಾಯ್ಸನ್ ರೀತಿಯಾಗಿ ನಿಧಾನವಾಗಿ ಮತ್ತು ಸಂಪೂರ್ಣವಾಗಿ ಮುದುರಿಗೆ ಕಾರಣವಾಗುವ thrips ಮತ್ತು ಕಾಯಿ ಕೊರಕವನ್ನು ಎಕ್ಸಲೆಂಟಾಗಿ ಕಂಟ್ರೋಲ್ ಮಾಡುತ್ತದೆ. ಇದನ್ನು ಒಂದು ಎಕರೆಗೆ 200ರಿಂದ 240 ml ಬಳಸಬೇಕು. ಸ್ನೇಹಿತರೆ, ಇನ್ನು ನಮ್ಮ ಕಾಂಬಿನೇಷನ್ನಲ್ಲಿ ಮತ್ತೊಂದು ಪ್ರಾಡಕ್ಟ್ ಬಂದು willwood ಅವರ ಬ್ರ್ಯಾಂಡ್. ಇದೊಂದು ಪ್ಲಾಂಟ್ ಬಯೋಸ್ಟಿಮ್ಯುಲೆಂಟ್. ಸ್ನೇಹಿತರೆ, ತುಂಬ ಜನ ಮೆಣಸಿನಕಾಯಿ ರೈತರು ಈ ಬ್ರ್ಯಾಂಡ್ ಎನ್ನುವ ಪ್ರಾಡಕ್ಟನ್ನು ಅಗೀದಿ ಸ್ಪ್ರೇ ಮಾಡುವುದಿಲ್ಲ. ಏಕೆಂದರೆ ಬ್ರ್ಯಾಂಡ್ ಗಿಡಗಳನ್ನು ಅರಿಶಿಣ ಬಣ್ಣಕ್ಕೆ ತಿರುಗಿಸಿಬಿಡುತ್ತದೆ ಅಂತ ಅವರ ನಂಬಿಕೆ ಮತ್ತು ಗಿಡದ ಬೆಳವಣಿಗೆಯನ್ನು ಕಡಿಮೆ ಮಾಡುತ್ತದೆ ಅಂತ ಅವರೊಂದು ಅಪೋಹದಲ್ಲಿರುತ್ತಾರೆ. ಸ್ನೇಹಿತರೆ, ಇದು ಅಂತಹ ಯಾವುದೇ ರೀತಿಯ ಪರಿಣಾಮಗಳನ್ನು ಗಿಡದ ಮೇಲೆ ತೋರಿಸುವುದಿಲ್ಲ. ಇದೊಂದು ಪ್ಲಾಂಟ್ ಬಯೋಸ್ಟಿಮ್ಯುಲೆಂಟ್ ಆಗಿದ್ದು ಇದನ್ನು ಗಿಡದ ಯಾವುದೇ ಹಂತದಲ್ಲಾದರೂ ಕೂಡ ಸ್ಪ್ರೇ ಮಾಡ್ಬೋದು. ನಾಟಿ ಮಾಡಿದ 12ನೇ ದಿನದಿಂದ ಬೆಳೆಯ ಕಡೆಯ ಸ್ಪ್ರೇಯವರೆಗೂ ಇದನ್ನು ಸ್ಪ್ರೇ ಮಾಡಬಹುದು ಮತ್ತು ಎಷ್ಟು ಬಾರಿಯಾದರೂ ಸ್ಪ್ರೇ ಮಾಡಬಹುದು. ಈ ಬ್ರ್ಯಾಂಡ್ ಒಳಗಡೆ ಸ್ಟಿಗ್ಮಾಸ್ಟೆರಾಲ್ ಮತ್ತು ಕ್ಯಾಂಪಿಸ್ಟೆರಾಲ್ ಎನ್ನುವ ಎರಡು ಪ್ಲಾಂಟ್ ಹಾರ್ಮೋನ್ಸ್ಗಳಿರ್ತವೆ.
ಈ ಬ್ರ್ಯಾಂಡನ್ನು ಸ್ಪ್ರೇ ಮಾಡುವುದರಿಂದ ಗಿಡಕ್ಕೆ ಏನೆಲ್ಲ ಉಪಯೋಗ ಇದೆ ಅಂತ ನೋಡೋದಾದರೆ, ಗಿಡ ಮಣ್ಣಿನಿಂದ ನೀರು ಮತ್ತು ಪೋಷಕಾಂಶಗಳನ್ನು ಹೆಚ್ಚಿನ ರೀತಿಯಲ್ಲಿ ತೆಗೆದುಕೊಳ್ಳುವ ಶಕ್ತಿಯನ್ನು ಇದು ಕೊಡುತ್ತದೆ. ವಾತಾವರಣದಲ್ಲಿ ಆಗುವ ತ್ವರಿತ ಬದಲಾವಣೆಗಳಿಂದ ಗಿಡದ ಆರೋಗ್ಯವನ್ನು ಕಾಪಾಡುತ್ತದೆ. ಗಿಡದ ಚಿಗುರು ನಿಂತೋದರೆ ಅಧಿಕವಾಗಿ ಚಿಗುರು ಬರಲು ಕೂಡ ಸಹಾಯ ಮಾಡುತ್ತದೆ. ಗಿಡಕ್ಕೆ ಕೊಂಬೆಗಳಿಲ್ಲದೆ ನೆಟ್ಟಗೆ ಬೆಳೆದಿದ್ದರೆ ಇದು ಗಿಡದ ಕಾಂಡದ ಸುತ್ತಲೂ ಅಧಿಕ ಅಗಲವಾದ ಕೊಂಬೆಗಳನ್ನು ಬರಲು ಸಹಾಯ ಮಾಡುತ್ತದೆ. ಗಿಡವನ್ನು ಛತ್ರಿ ಆಕಾರದಲ್ಲಿ ಮಾಡುತ್ತದೆ. ಗಿಡ ಹೂ ಬಿಡುವ ಹಂತದಲ್ಲಿ ಇದನ್ನು ಸ್ಪ್ರೇ ಮಾಡುವುದರಿಂದ ಅಧಿಕ ಕಾಪು ಬರಲು ಮತ್ತು ಕಾಪನ್ನು ಹಾಗೆ ಕಾಯಿಯನ್ನಾಗಿ ಮಾಡಲು, ಕಾಪು ಮತ್ತು ಕಾಯಿಯನ್ನು ಉದರದ ಹಾಗೆ ಸಹಾಯ ಮಾಡುತ್ತದೆ. ಈ ಬ್ರ್ಯಾಂಡ್ ಎನ್ನುವ ಒಂದು ಪ್ರಾಡಕ್ಟ್ ಇಷ್ಟೆಲ್ಲ ಕೆಲಸ ಮಾಡುತ್ತದೆ. ಇದನ್ನು 1 ಎಕರೆಗೆ 100 ml spray ಮಾಡ ಅಥವಾ 1 ml 2 litre ನೀರಿಗೆ ಮಿಕ್ಸ್ ಮಾಡಿ ಸ್ಪ್ರೇ ಮಾಡಬೇಕು. ಸ್ನೇಹಿತರೆ, ಮೆಣಸಿನಕಾಯಿ ಬೆಳೆಗೆ ಸ್ಪ್ರೇ ಮಾಡಬಹುದಾದ ಮತ್ತಷ್ಟು ಬೆಸ್ಟ್ ಕಾಂಬಿನೇಷನ್ ಔಷಧಿಗಳ ಬಗ್ಗೆ ನಿಮಗೆ ತಿಳಿಸಿಕೊಡ್ತೇನೆ. ಅದಕ್ಕಾಗಿ ನಮ್ಮ ಚಾನಲ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ.